ಗುಳ್ಳಿ ಆದ್ರೆ ನಮ್ಮ ಹುಡುಗರು ಒಂದಿಷ್ಟು ಏನೇನೋ ಅಂತಾರ, ಅದಕ್ಕೆ ಅವೆಲ್ಲ ಹೇಳಿಕ್ ಆಗೋದಿಲ್ರಿ ಈಗ. ಅದಕ್ಕೆ ಅದ್ರ ಮೇಲೆ ಏನೋ ಒಂದು ರೀಲ್ ಮಾಡಿದ್ದೆ. ನಮ್ಮಲ್ಲಿ ಚಿಂಗೋಟಿ ಅಂತೀವ್ರಿ ಅದಕ್ಕೆ.
ಈ ಚಿಂಗೋಟಿ ಅಂದ್ರೇನು?
ಚಿಂಗೋಟಿ ಅಂದ್ರೆ ಹೆಂಗ್ ಹೇಳುದ್ರಿ ನಿಮ್ಗೆ? ಅಂದ್ರೆ ಹಿಂಗೇನೋ ಏನೋ ರೀ ಅದು.
ಅಯ್ಯೋ, ಬೀಪ್ ಹಾಕೋತಾರ ಏನಿಲ್ಲ ತಾನೆ?
ಮಂದಿ ಇಲ್ಲ ಇಲ್ಲ ಬೀಪ್ ಆಗುವಂಥದ್ದು ಏನಿಲ್ಲ, ಮಂದಿ ಕಮೆಂಟ್ ಸೆಕ್ಷನ್ದಾಗ ಹೇಳ್ತಾರ.
ಏನದು?
ನನಗೂ ಹೇಳಲಿಕ್ಕೆ ಆಗಲ್ತ ಏನ್ ಹೇಳುದ್ರಿ. ಅವ್ರು ಹಿಂಗ ಅಂತಾರ್ರಿ, ಏನ್ ಮಾಡ್ತೀಪ? ಏನಿಲ್ರಿ ಇದು ಹಿಂಗ ವಿಡಿಯೋಸ್ ಎಲ್ಲ ಮಾಡ್ತೀನಿ, ಹೊಟ್ಟಿ ಪಾಡಿಗೆ ಏನ್ ಮಾಡ್ತಿ ಅಂತ ಕೇಳ್ತಾರ. ಎಲ್ಲಾರು ಇನ್ಸೆಕ್ಯೂರ್ ಆಗಿರ್ತಾರ. ಅವರು ಯಾರು ಪ್ರೀತಿ ಮಾಡ್ತಾರ ಅವ್ರ ಮೇಲೆ, ಬರೇ ಹುಡುಗಿ ಅಂತ ಅಷ್ಟೇ ಅಲ್ಲ, ಅವ್ರ ಅವ್ವ ಅಪ್ಪ ಆಗಿರ್ಲಿ ಯಾರ ಮೇಲೆ ಆಗಿರ್ಲಿ ಇನ್ಸೆಕ್ಯೂರ್ ಇರ್ತದ್ರಿ. ನಾ ಈಗ ಟ್ರೈನ್ ಇಳಿದು ಸತ್ತು ಬಿಡ್ತೇನೆ ಅಂತ ಅಂದ್ಲಕಿ, ಹಾ ಏನ್ ಮಾತಾಡಿದೀನಿ ಅಂತಂದೇನ. ನಾ ಇಲ್ಲೇ ಟ್ರೈನ್ ಇಳಿದು ಸತ್ತು ಬಿಡ್ತೀನಿ, ನಾ ಈಗ ನಾ ಬರಂಗಿಲ್ಲ, ನಾ ನಿನ್ ಸಂಬಂಧ ಬರ್ಲಿಕತ್ತೀನಿ, ಹಂಗ ಹಿಂಗ ಅಂತ ಏನೋ ಮಾತಾಡಿರ್ತಿದ್ಲು. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ಅಂತ ಹೇಳಿ ಅದು ಹಾಡದ.
ಓಕೆ, ಸರಿ.
ಹಾ,
ಸೊ ಇದಿಷ್ಟು ನಿಮ್ಮ ನಾವು ಕರಿಯರ್ ಬಗ್ಗೆ ತಿಳ್ಕೊಳ್ತಾ ಇದೀವಿ ಅವಾಗಿಂದ. ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ ನಮ್ಗೊಂಚೂರು, ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿ, ಫ್ಯಾಮಿಲಿ ಬಗ್ಗೆ ನಮ್ಗೆ ತಿಳಿಸ್ಕೊಡಿ.
ಬಾಲ್ಯ ಇದೆ, ನಾನು ಬೆಳಗಾವಿದಾಗ ಹುಟ್ಟಿದ್ದು.
ಓಕೆ,
ಅಲ್ಲಿಂದ ನಾನು ನಮ್ಮ ಅಪ್ಪಾರು ನಂಗೆ ಕನ್ನಡ ಮಾಧ್ಯಮ ಶಾಲೆ ಒಳಗೆ ಹಾಕಿದ್ರು.
ವಾವ್,
ನಾ ಅದರಿಂದನೇ ಭಾಳ ಇಲ್ಲಿ ತನಕ ಶಬ್ದ ಪ್ರಯೋಗ ಆಗಲಿ ಇಲ್ಲ ಒಂದು ಯಾವುದೇ ಕಾನ್ಸೆಪ್ಟ್ ಹುಡುಕಿ ಅದು ಚಂದಂಗೆ ಅದನ್ನು ಡೆಲಿವರಿ ಮಾಡುವಂಥದ್ದು ಒಂದು ಇದ್ರೊಳಗೆ ಅಲ್ಲಿಂದನೇ ಎಲ್ಲ ಬಂದಿದ್ದು.
ಓಕೆ, ಹ್ಮ್,
ಇವನ್ ನಮ್ಮ ಟೀಚರ್ ಬಗ್ಗೆನೂ ಹೇಳಿದೆ, ಅವ್ರು ಹಿಂಗೆ ನಾಟಕ ಎಲ್ಲ ಮಾಡಿಸಿದ್ರ ನಮ್ಮ ಸಾಲಿನೇ ಹಂಗಿತ್ತು ರೀ ಅದು.
ಕರೆಕ್ಟ್, ಹ್ಮ್ ಹ್ಮ್
ಆ ಟೈಪ್ ಆ ಕಲ್ಚರ್ ಒಳಗೆ ಬಂದಿದ್ದು.
ಹ್ಮ್,
ಆಮೇಲೆ ಅದಾದ್ಮೇಲೆ ನಾನು ಕಾಮರ್ಸ್ ತೊಗೊಂಡೆ, ವಾಣಿಜ್ಯ ಶಾಸ್ತ್ರ.
ಓಕೆ, ಹ್ಮ್,
ಅದನ್ನು ತೊಗೊಂಡು ಅಲ್ಲೇ PUC 1, 2 ಎಲ್ಲ ಮುಗಿಸಿ BCom, ಅದು ಬೆಳಗಾವಿದಾಗನ.
ಅದು ಬೆಳಗಾವಿಲೇನೆ? ಹ್ಮ್ ಹ್ಮ್,
ಅದಾದ್ಮೇಲೆ BCom ಹಚ್ಚಿದೆ. So BCom 3 ವರ್ಷ ಮಾಡಿದೆ.
okay.
ಒಂದಿಷ್ಟು ಬ್ಯಾಕ್ ಅವ್ರಿಗೀಗ ಅವು ಒಂದಿಷ್ಟು ತಕೋಬೇಕು, ಬ್ಯಾಕ್ ತಕೋಬೇಕಾಗ್ಯಾವ.
<laughs>
ಒಂದು ಭಾಳ ಏನು ಇಟ್ಟಿಲ್ರಿ, ಒಂದು 11 ಇಟ್ಟಿನಿ.
ಅಯ್ಯೋ ಅಯ್ಯೋ, 11
ಭಾಳ 11 ಬ್ಯಾಕ್ ಇಟ್ಟೇನಿ.
ಅದು ಬ್ಯಾಕಲ್ಲೇ ಬಿಟ್ಬಿಟ್ಟಿದ್ದೀರಾ?
ಅದು ಬ್ಯಾಕ ಹೊಂಟದ್ರಿ, ಅದು ಹಂಗೆ ಹಿಂದೆ ಹೊಂಟದ.
ಫ್ರಂಟ್ಗೆ ಯಾವಾಗ ಬರೋದು ಅದು?
ಅದು ಯಾವಾಗ ನನ್ನ ಕಣ್ಣು ಮುಂದೆ ಯಾವಾಗ ಬರ್ತದೋ ಪೇಪರ್, ನಾ ಯಾವಾಗ ಬರಿತೇನೋ, ತಕ್ಕೊಳಿಕ್ ಟ್ರೈ ಮಾಡ್ತೀನಿ ಆದಷ್ಟು.
ಓಕೆ
ಅದಾದ್ಮೇಲೆ ಫುಲ್ ಟೈಮ್ ನಾ ಈಗ ಇದನ್ನೇ ಕಾಂಟೆಂಟೇ ಮಾಡ್ತಿರೋದು. ಇನ್ನು ಬಾಲ್ಯದ ಬಗ್ಗೆ ಏನಿಲ್ರಿ, ಇದೇ ನಾನು ನಾರ್ಮಲ್ ಮನುಷ್ಯ, ಹಿಂಗೆ ಏನಿಲ್ರಿ, ಹಿಂಗೆ ಸೊ ಸಪ್ಪಗಿದ್ದೆ ನಾನು.
ಓಕೆ, ನಾರ್ಮಲ್ ಮನುಷ್ಯ ನೀವು. ಹಾ
ಅದೇ ಹೇಳಿದಲ್ಲ, ಸಾಲ್ಯಾಗೆಲ್ಲ ಬಡದ್ರು ಬಡಿಸ್ಕೊತಿದ್ದೆ, ಅದು ಇದು.
ಹಾ,
ಆಮೇಲೆ ಅವಾಗ ಒಂದಿಷ್ಟು ಕಲ್ತಿದ್ದೆ ಏನೇನೋ ಈ ಕಲೆ ಒಳಗೆ ಇದ್ದೆ ರೀ ನಾನು. ಅಂದ್ರೆ ಇದ್ರೊಳಗೆ ಈ ಸಾಂಗ್ ಎಲ್ಲ ಹಾಡ್ತಿದ್ದೆ.
ಓಕೆ, ಹ್ಮ್,
ಆಮೇಲೆ ಇದು ಮತ್ತೇನು ತಬ್ಲಾ ಕ್ಲಾಸಿಗೆ ಹೋಗಿದ್ದೆ, ಸಂಗೀತ ಕ್ಲಾಸಿಗೂ ಹೋಗಿದ್ದೆ.
ವಾವ್, ಹಾ,
ಆಮೇಲೆ ಇವೆಲ್ಲ ಇದ್ದು ರೀ. ಬಟ್ ಅವೆಲ್ಲ ಅವಾಗ ಅಲ್ಲೆಲ್ಲೆಲ್ಲ ಬಿಟ್ಟು ಕಡಿಕ್ ಕೈ ಹಿಡ್ದಿದ್ದು ಇದು.
ಇದು
ಹಾಂ, ಬಟ್ ಅವು ಕಲ್ತಿದ್ದು ಯಾವ ವೇಸ್ಟ್ ಆಗಿಲ್ರಿ ಅವು. ಸೊ ಅಲ್ಲಿ ಕಾಂಟೆಂಟಿಗೆ ಯೂಸ್ ಆಯ್ತು.
ಇದು ಯೂಸ್ ಆಯ್ತಲ್ಲ ಕಾಂಟೆಂಟ್ಗೆ ಈಗ ಅದೆಲ್ಲ.
ಈಗ ಅಲ್ಲಿ ಕಲ್ತಿದ್ದ ಆಲಾಪಗಳೆಲ್ಲ ಆರೋಹಣ ಅವರೋಹಣ ಅಂತಿರ್ತದ.
ಕರೆಕ್ಟ್. ಹ್ಮ್ ಹ್ಮ್.
ಸೊ ಅವೆಲ್ಲ ಡೈಲಾಗ್ ಡೆಲಿವರಿ ಮಾಡೋ ಟೈಮ್ದಾಗ ನನಗೆ ಹೆಲ್ಪ್ ಆಗ್ಲಿಕತ್ತು, ಆ ಪಿಚ್ಚಿಗೆ ಹೆಲ್ಪ್ ಆಗ್ತದ.
ಓಕೆ ಓಕೆ ಓಕೆ.
ಸೊ ಅದೆಲ್ಲ ಈಗೂ ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡ್ತಿರ್ತೀವಿ.
ಸೊ ಇಲ್ಲೊಂದ್ ಕಡೆ ಅಲ್ಲಿ ಚಿಕ್ಕ ವಯಸ್ಸಲ್ಲಿ ಕಲ್ತಿದ್ದೆಲ್ಲ ಈಗ ಯೂಸ್ ಆಗ್ತಿದೆ.
ಹಾ ಕಲ್ತಿದ್ದು ಎಲ್ಲಿ ವೇಸ್ಟ್ ಆಗ್ಲಿಲ್ಲ.
ಹಾ,
ಆಮೇಲೆ ಅಪ್ಪ ಎಲ್ಲ ಮಂತ್ರ ಎಲ್ಲ ಕಲಿಸ್ತಿದ್ರು.
ಕರೆಕ್ಟ್. ಹಾ,
ಸೊ ಆ ಮಂತ್ರದಿಂದ ಏನಾಗ್ತದ ಅಂದ್ರೆ ಉಚ್ಚಾರಣೆ ಭಾಳ ಚಲೋ ಆಗ್ತದ.
ಕರೆಕ್ಟ್. ಹ್ಮ್.
ಸೊ ಅದು ಅಲ್ಲಿಂದ ಇಲ್ಲೇ ಹಿಂಗೆ ಈ ಟೈಪ್ ನನ್ನ ಬಾಲ್ಯ ಕಳೆದಿದ್ದೆ ಹಂಗ ಆ ಇದ್ರೊಳಗೆ.
ಹಾ, ಈಗ ಊರು ಸಾಬ್ರಿ ಅನ್ಕೋಬೇಡಿ, ಮನೇಲಿ ಯಾರ್ಯಾರಿದಾರ್ರಿ ಮಂದಿ?
ಹಾ, ಏ ಹೇಳ್ರಿ ನೀವು ಮಾಡ್ರಿ ಸಬ್ರಿ. ನಮ್ಮ ಮನ್ಯಾಗ ಅಪ್ಪ ಅಮ್ಮ, ನನ್ನ ತಮ್ಮ ಅಲ್ಲೇ ಸಿರ್ಸಿ ಕಡೆ ಸೋಂದಾ ಅಂತ ಹೇಳಿ ಮಠ ಅದ, ಅಲ್ಲೇ ಇರ್ತಾನ.
ಹಾ, ಓಕೆ.
ಅಲ್ಲೆಲ್ಲ ಇದೇ ವೇದಾಧ್ಯಯನ ಅದು ಇದು ಎಲ್ಲ ಮಾಡ್ತಾನ.
ಓ ಹಾ,
ನಾನು ಈ ಕಡೆ ಬಂದಿನ್ರಿ ಈ ಫೀಲ್ಡ್ ಒಳಗೆ.
ನೀವು ಬೆಂಗಳೂರು ಕಡೆ ಬಸ್ ಹತ್ಕೊಂಡ್ ಬಂದ್ರಿ.
ಹಾ ಹೌದು, ಅಷ್ಟು ಹಂಗಾಗ್ಯದ.
ಅಮ್ಮ?
ಅಮ್ಮ ಇದು ಲ್ಯಾಬ್ ಟೆಕ್ನಿಷಿಯನ್ ಇದಾರ ಅವರು.
ಓ ಓಕೆ,
ಮಂದಿ ರಕ್ತ ಹೀರ್ತಾರ. ಅಂದ್ರ ಈ ಮಂದಿ ರಕ್ತ ತಗೊಂಡು ಅದು ಒಂದು ಇಷ್ಟೇ ಒಂದು ಪೈಪ್ ಇರ್ತದ, ಅದ್ರಾಗ ಹಾಕಿ ಅವ್ರ ಹೆಸರು ಹಚ್ಚಿ ಅವ್ರ ಬ್ಲಡ್ ಟೆಸ್ಟ್ ಮಾಡೋದೆಲ್ಲ ಹಿಂಗೆಲ್ಲ ಕೆಲಸ ಮಾಡ್ತಾರಮ್ಮ.
ಅರ್ಥ ಆಯ್ತು ನಮ್ಗೆ. ಓಕೆ, ಹೌದಾ?
ಅಪ್ಪ ಪೌರೋಹಿತ್ಯ ಮಾಡ್ತಾರ. ಹಾ,
ಮತ್ತೆ ಗರ್ಲ್ ಫ್ರೆಂಡ್ ಏನ್ ಮಾಡ್ಕೊಂಡಿದ್ದಾರೆ?
ಅವ್ರು ಎಲ್ಲಿ ನಾನು ಹುಡುಕ್ಲಿಕತ್ತೀನಿ ಅವ್ರನ್ನ, ಎಲ್ಲೆಲ್ಲೇ ಏನು ಅಂತ ಹೇಳಿ.
ಹೌದಾ? ಹಾ,
ನಾನು ರಾತ್ರಿ ಕನಸ್ನಾಗ ಬರ್ತಾರ್ರಿ, ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ.
ಹೋ
ಹೆಂಗಿರ್ಬೇಕಂತ ಮತ್ತೆ ಕೇಳ್ಬೇಡ್ರಿ ಕ್ವಶನ್.
ನೋಡಿ ಈಗ ನೀವ್ ಎಷ್ಟು ಶಾಣೆ ಇದ್ದೀರಿ ಅಂತ ಅದಕ್ಕೆ ಹೇಳಿದ್ದು.
ನೋಡ, ಅದೇ ನೆಕ್ಸ್ಟ್ ಕ್ವಶನ್ ಗುರ್ತಾಗ್ತದ್ರಿ ನನಗೆ. ನಂಗೆ ನೆಕ್ಸ್ಟ್ ಕ್ವಶನ್ ಗುರ್ತಾಗ್ಬಿಡುತ್ತೆ.
ಸರಿ, ಈಗ ಹೋಗ್ಲಿ, ಮನೆಯಲ್ಲಿ ಈಗ ಹುಡುಗಿ ಹುಡುಕಿದ್ರೆ ಹೆಂಗ್ ನೀವ್ ಹೇಳ್ತೀರಾ ತಾನೆ, ಅಮ್ಮ ನೋಡು ಹಿಂಗಿರ್ಬೇಕು ಹುಡುಗಿ, ಹಂಗಿರ್ಬೇಕು, ಇಷ್ಟು ಓದಿರ್ಬೇಕು ಹಂಗೆ.
ಇನ್ನ ಅದು ಮಾತಾಡೋ ಶಕ್ತಿ ಇಲ್ರಿ ನನ್ ಕಡೆ, ಅಷ್ಟು ತಾಕತ್ತಿಲ್ಲ ನನ್ ಕಡೆ. ಅವ್ರ ಅಪ್ಪಗೆ ಹೋಗಿ ಅಪ್ಪ ನಾ ಹುಡುಗಿ ಹಿಂಗ್ ಬೇಕು ಬೂಟ್ಲೆ ಬಡಿತಾರ ನನ್ನವ್ರು.
ಓ ಸೊ ಅಪ್ಪ ಅಮ್ಮ ತೋರ್ಸಿದ ಹುಡುಗಿ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತೀರಾ?
ಹಂಗೂ ಇಲ್ರಿ, ಕಣ್ಣು ಮುಚ್ಚಿ ಹಂಗ್ ಕಟ್ತೀರಿ, ಎಲ್ಲ ನೋಡ್ಬೇಕಾಗ್ತಲ್ರಿ ಎಲ್ಲ ಅದು.
ಯಾಕೆ ಹಂಗ ಅನ್ಬೇಡಿ, ಅಪಾರ್ಥ ಮಾಡ್ಕೊಂತಾರ ಜನ.
ಆದ್ರೆ ಎಲ್ಲ ಹೌದಲ್ಲ ನೋಡ್ರಿ, ಅವ್ರದ್ದು ತಲೆ ಹಂಗದ, ಏನ್ ಮಾಡ್ತೀರಿ ಮೇಡಮ್ ಅವರು.
ನೋಡಿ, ನೀವು ಕಾಂಟೆಂಟ್ ಕ್ರಿಯೇಟರ್ಸ್ ಇಂದಾನೆ ಕಲ್ತಿರೋದ್ ನಾವೆಲ್ಲ ಇದು.
ಅದೇ ಒಟ್ಟು ಎಲ್ಲ.
ಈಗ ನೋಡಿ, ಊರವ್ರು ಉಸಾಬ್ರಿ ಅಂತ ಅನ್ಕೋಬಾರ್ದು, ಆಗ್ಲೇ ಹೇಳ್ಬಿಟ್ಟೆ ನಾನು, ಡಿಸ್ಕ್ಲೇಮರ್ ಹಾಕ್ಬಿಟ್ಟಿದ್ದೀನಿ.
ಹಾ ಹಾ, ಇಲ್ಲ ಇಲ್ಲ,
ಊರು ಉಸಾಬ್ರಿ ನಿಮ್ಗೆ ಯಾಕ್ರಿ ನಮ್ಮ ಮದ್ವೆ ವಿಷಯ ಅಂತ ಕೇಳ್ಬಿಟ್ರೆ ನೀವು?
ನೀವು ಮದುವೆಗಿದೀವಿ ಹೊಂಟ್ರಿ ಈಗ, ಇನ್ನ 22 ಅದ್ರಿ ನನಗೆ.
ಅಯ್ಯೋ ಹೌದಾ?
ಇನ್ನ ಹೇಳಿದಲ್ರಿ ನಿಮಗೆ, ಅವೆಲ್ಲ PU college ಅವೆಲ್ಲ ಕಟ್ಬೇಕ್ರಿ ನಾನು.
ಓ ಅಲ್ಲ, ಯಾಕೆ ಚೈಲ್ಡ್ ಮ್ಯಾರೇಜ್ ಅನ್ಬಿಟ್ರು?
ಅವೆಲ್ಲ ನಾಲ್ಕು ನಾಲ್ಕು ಬಾರ್ ಮಾಡ್ಬೇಕು. ಚೈಲ್ಡ್ ಹೆಂಗ್ ಆಗ್ತದ್ರಿ ಮೇಡಮ್?
ಬಾರ್ ಮಾಡ್ಬೇಕಾ?
ಹಾ, ಒಂದ್ ನಾಲ್ಕೈದು ಬಾರ್ ಕಟ್ಬೇಕಂತೆಲ್ಲ ಹೇಳಿದಲ್ಲ ನಿಮಗೆ.
ಹಾ, ಬಾರ್ ಆಮೇಲೆ ಮುಂದಕ್ಕೆ ನೋಡ್ಕೊಳ್ಳೋಣ.
ಅವೆಲ್ಲ ಆದ ಕೂಡ್ಲೆ ಆಮೇಲೆ ಮುಂದೆಲ್ಲ ಮದ್ವೆ.
ಅಲ್ಲ, ಈಗ ಊರು ಉಸಾಬ್ರಿ ಅಂದ್ರೆ ಇದೇ ತಾನೆ. ನೆಕ್ಸ್ಟ್ ಇವಾಗ ಯಾವ ಓದಾಯ್ತು, ಓದಾದ್ಮೇಲೆ ಮದ್ವೆ, ಮದ್ವೆ ಆದ್ಮೇಲೆ ಮಕ್ಳು, ಇದೇ ತಾನೆ ಊರು ಉಸಾಬ್ರಿ ಅಂದ್ರೆ.
ಹೌದು, ಹೌದು ಹೌದು ಹೌದು, ಇದೇ ಊರು ಸಾಬರಿ.
ಇದೇ ಊರು ಉಸಾಬ್ರಿ. ಓಕೆ, ಸೊ ಇವಾಗ ನೀವು ರೀಲ್ಸ್ ಮಾಡೋದ್ರ ಜೊತೆಗೆ ಬೇರೆ ಏನೇನ್ ಹವ್ಯಾಸಗಳಿದೆ ನಿಮ್ಗೆ?
ಬೇರೆ ಹವ್ಯಾಸಗಳು ಎಡಿಟಿಂಗ್ ಮಾಡ್ತೀನಿ ನಾನು.
ಹ್ಮ್.
ಸೊ ಅಂದ್ರೆ ಇದ್ರ ರಿಲೇಟೆಡೇ ಅವೇ ಎಲ್ಲ ಹವ್ಯಾಸಗಳು.
ಓಕೆ. ಹ್ಮ್.
ನಾ ಚಲೋ ಎಡಿಟ್ ಮಾಡ್ತೀನಿ,
ಓಕೆ.
ಪಟ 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 ಸ್ಪೀಡ್ ಎಡಿಟಿಂಗ್ ಅದ ನಂದು.
Wow. Okay.
ಆಮೇಲೆ ಅದ್ರ ಜೊತೆ ಮತ್ತಿನ್ನೇ ಅದರ ಹವ್ಯಾಸಗಳು, ಈಗ ಕ್ರಿಕೆಟ್ ಆಡ್ಲಿಕ್ಕೆ ಅದು ಹೋಗ್ತೀವಿ, ಅದು ಇಷ್ಟೇ ರೀ.
ಓಕೆ.
ಮತ್ತಿನ್ನೇನು ಹವ್ಯಾಸಗಳು?
ಹಾಡೋದೇನಾದ್ರೂ ಇನ್ನೂ ಅಭ್ಯಾಸ ಮುಂದುವರ್ಸಿದ್ದೀರಾ?
ಹ್ಞೂ ರೀ, ಅದು ಯಾರು ಇಲ್ದಾಗ ಅಷ್ಟೇ ಆಡ್ತೀವಿ ನಾವು.
ಓ, ಬಾತ್ರೂಮ್ ಸಿಂಗರಾ?
ಹಾ, ಬಾತ್ರೂಮ್ ಸಿಂಗರ್, ಆಮೇಲೆ ಒಟ್ಟು ಯಾರು ಇಲ್ದಾಗ ಅಷ್ಟೇ.
ಯಾರು ಇಲ್ದೇ ಇರೋ. ಓಕೆ.
ಹಾ, ಆಮೇಲೆ ಈ ಆಕ್ಟಿಂಗ್ ರಿಲೇಟೆಡ್ ಕೆಲವೊಂದು ವಿಡಿಯೋಸ್, ಈ ಡೈರೆಕ್ಷನ್ ರಿಲೇಟೆಡ್ ಕೆಲವೊಂದು ವಿಡಿಯೋಸ್ ನೋಡೋದು, ಈ ಒಟ್ಟು ಇದ್ರ ರಿಲೇಟೆಡ್ ಎಲ್ಲ ಹವ್ಯಾಸಗಳು ಅವ.
ಸೊ ಈಗ ಹ್ಮ್ ಹ್ಮ್ ಇದೆ.
ಹಾ
ಸೊ ನೀವಾಗ್ಲೇ ಹೇಳಿದ್ರಿ ಡೈರೆಕ್ಷನ್ ಇಂಟ್ರೆಸ್ಟ್ ಇದೆ ಅಂತ ಅನ್ಬಿಟ್ಟು, ಬಟ್ ಆಕ್ಟಿಂಗ್ ಕೂಡ ನೀವಾಗ್ಲೇ ಹೇಳ್ದಾಗೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದಿರಾ, ಆಡ್ ಫಿಲಮ್ಸ್ ಅಲ್ಲಿ ಆಕ್ಟ್ ಮಾಡಿದಿರಾ.
ಹಾ ಹಾ
ಸೊ ಆಕ್ಟರ್ ಆಗ್ಬೇಕು ಅನ್ನೋದು ಆಸೆ ಇದೆಯಾ ನಿಮ್ಗೆ ಸಿನಿಮಾದಲ್ಲಿ?
ಹಾ ಹೌದ್ರಿ. ಅಂದ್ರೆ ನಾ ಅದೇ ಹೇಳಿದಲ್ಲ ನಿಮಗೆ, ಒಂದು ನನ್ಗೆ ಒಂದು ಕಾರಣ ಒಂದೇ ಇತ್ತು ಈ ಇದ್ರೊಳಗೆ ಬರ್ಲಿಕ್ಕೆ, ಒಂದು ಸಿನಿಮಾದಾಗ ಆಕ್ಟ್ ಮಾಡ್ಬೇಕು ನಾ ಅನ್ನೋದು.
ಓಕೆ.
ಅದಕ್ಕೆ ನಾನು ಇದು ಸ್ಟಾರ್ಟ್ ಮಾಡಿದ್ದು. ಈಗ ಸಿನಿಮಾಗಳೆಲ್ಲ ಅಂತ ಅನ್ನುವಷ್ಟು ಏನು ಸಿನಿಮಾ ಇಲ್ರಿ. ಈಗ ಇದು ಎರಡನೇ ಸಿನಿಮಾ ಆಗ್ಲಿಕತ್ತಿರೋದು. ಎರಡು ad shoot, TV ad shoot ಆಗ್ಯಾವ ಅಷ್ಟ.
ಓಕೆ. ಸೊ ಎಲ್ಲ ಪುಟ್ಟ ಹೆಜ್ಜೆನೆ ಅಲ್ವಾ? ಈಗ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಆಮೇಲೆ ಈಗ ನೋಡಿ ಎಷ್ಟೊಂದ್ ದೊಡ್ಡ ದೊಡ್ಡ ಆಕ್ಟರ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಕ್ಟಿಂಗು ಮಾಡ್ತಾರೆ, ಡೈರೆಕ್ಷನ್ ಮಾಡ್ತಾರೆ.
ಹೌದೌದು
ಸೊ ಆ ತರ ಮುಂದೆ ವಾದಿರಾಜ್ ಅವ್ರನ್ನು ನಾವು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡೋ ಹಾಗ್ ಆಗ್ಬೇಕು.
ಹೌದೌದು.
Actor, director, screenplay, editing, concept, story, lyrics, music ಎಲ್ಲ ವಾದಿರಾಜ್.
ನಿಮ್ ಬಾಯಿ ಹರಿಕಿಲೆ ಆಗ್ಲಿ ರೀ. ನೀವು ಬಾಯಿ ಹರಿಕಿಲೆ ಹಂಗಾದ್ರೆ ನಿಮ್ಗೆ ಒಂದು ಪಾವ್ ಕಿಲೋ ಕುಂದಾ ತಂದು ಕೊಡ್ತೀವಿ ನಮ್ಮ ಬೆಳಗಾವಿದು.
ಕುಂದ, ವಾವ್, I love ಕುಂದ ಗೊತ್ತಾ ನಿಜವಾಗ್ಲೂನು.
ಹಾ ಹಾ ಹೌದೇನ್ರಿ, ನಮ್ಮೂರು ಫೇವ್ರೇಟ್.
ಎಸ್. ಈಗ ಒಬ್ಬ ಆಕ್ಟರ್ಗೆ ನೀವು ಆಕ್ಟ್ ಮಾಡಿರೋ ಸಿನಿಮಾಗಳಲ್ಲಿ ನಿಮ್ ಫೇವ್ರೇಟ್ ಸಿನಿಮಾ ಯಾವ್ದು ಅಂತ ನಾವು ಕೇಳಕ್ಕಾಗಲ್ಲ, because ಪ್ರತಿಯೊಂದು ಇಷ್ಟಪಟ್ಟು ಮಾಡಿರ್ತಾರೆ.
ಹಾ ಹೌದು.
ಆದ್ರೂ ಈಗ ಒಂದು ಕೇಳ್ಬೇಕಲ್ಲ ಅಂತ ಕೇಳ್ತಾ ಇದ್ದೀನಿ, ನೀವು ಮಾಡಿರೋ ಅಷ್ಟು ರೀಲ್ಸ್ ಅಲ್ಲಿ ನಿಮ್ಮ ಫೇವ್ರೇಟ್ 3 ರೀಲ್ಸ್ ಹೇಳೋದಾದ್ರೆ ಯಾವ್ದು ಹೇಳ್ತೀರಾ?
ಹಾ ಹಾ ಫೇವ್ರೇಟ್ 3 ರೀಲ್ಸ್ ಇದ್ರ ಬಗ್ಗೆ ಯೋಚನೆ ಖರೇನ ಮಾಡಿಲ್ರಿ ನಾನು. ನನ್ನ ಫೇವ್ರೇಟ್ ಯಾವ್ದು ಅಂತ ಹೇಳಿ ಸಾಕಷ್ಟು ಅವ್ರಿ ಫೇವ್ರೇಟ್. ಯಾವ್ಯಾವ ಮಿಲಿಯನ್ ಕ್ರಾಸ್ ಆಗಲ್ಲ ಎಲ್ಲ ನನ್ನ ಫೇವ್ರೇಟ್. ವ್ಯೂಸ್ ತಂದು ಕೊಟ್ಟವ, ಫಾಲೋವರ್ಸ್ ತಂದು ಕೊಟ್ಟವ.
ಓಕೆ, ಎಸ್, ನಾನು ಅದೇ ಹೇಳ್ದಾಗೆ ನೀವು ಎಲ್ಲಾನು ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿರ್ತೀರಾ, ಫೇವ್ರೇಟ್ ಅಂತ ಸೆಲೆಕ್ಟ್ ಮಾಡಕ್ಕಾಗಲ್ಲ.
ಹೌದು ಹೌದು, ಫೇವ್ರೇಟ್ ಅಂತ ಆಗಂಗಿಲ್ಲ. ಹಾ,
ಎಸ್, ಈಗ ಅಷ್ಟೊಂದ್ ಜನ ನೀವು ಫಾಲೋವರ್ಸ್ ನ ಸಂಪಾದನೆ ಮಾಡಿದೀರಾ ಅಂಡ್ ಇದೆಲ್ಲಾನು ನಿಮ್ಮ ಸ್ವಂತ ಟ್ಯಾಲೆಂಟ್ ಇಂದ ಸಂಪಾದನೆ ಮಾಡಿದೀರಾ. ಅದಕ್ಕೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೇಕು ನಾವು.
Thanks ರೀ.
ಸೊ ನಿಮ್ಮನ್ನ ಇಷ್ಟಪಟ್ಟು ನಿಮ್ಮ ವಿಡಿಯೋಸ್ ನ ನೋಡುವಂತ ಫಾಲೋವರ್ಸ್ಗೆ ನೀವೇನ್ ಹೇಳ್ತೀರಾ?
ಅವ್ರಿಗೆ ಏನು ಹೇಳಲಿಕ್ಕೆ ಏನು ಇದಿಲ್ರಿ, ಯಾಕಂದ್ರೆ ಅವ್ರು ತೋರಿಸೋ ಪ್ರೀತಿ, ಅವ್ರು ಎಲ್ರು ಹೊರಗೆ ಹೋದಾಗ ಮಾತಾಡಿಸ್ತಾರ. ಬರೇ ಸಿನಿಮಾ ಸ್ಟಾರ್ಸ್ಗಳಿಗೆ ಅವ್ರಿಗೆ ಇವ್ರಿಗೆಲ್ಲ ಅದೇನು ಕೊಡ್ತಾರಲ್ಲ, ಅದ್ರದ್ದು ಒಂದು 2% ನಮಗೂ ಕೊಡ್ತಾರ. ಅವ್ರ ಒಂದು ಪ್ರೀತಿಲೇ ಬಂದು ಎಷ್ಟು ಚಂದ ಮಾತಾಡಿಸ್ತಾರ ಅಂತಂದ್ರೆ, ಅವ್ರು ನಾ ತಡ್ರಿ ನನ್ನ ಹೆಂಡ್ತಿನೂ ಮಾತಾಡ್ತಾಳ, ತಡ್ರಿ ನನ್ನ ಮಗನೂ ಮಾತಾಡ್ತಾನ, ಬರ್ರಿ ಎಲ್ಲಾರು ಮಾತಾಡ್ತಾರ.
ವಾವ್. ಹ್ಮ್
ಅದು ಸಿಗೋದು ಭಾಳ ಕಷ್ಟ ಅದ.
ಹ್ಮ್
ಆಮೇಲೆ ಈಗಿನ ಏನ್ ನನಗೂ ಅವ್ರ ಬಗ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ, ಕೈ ಮುಗಿತೀವಿ ಅಷ್ಟೇ ನಾವು ಅವ್ರಿಗೆ.
<laughs>
ಅವ್ರಿಲ್ಲ ಅಂದ್ರೆ ಏನಿಲ್ಲ. ಆಮೇಲೆ ಅವರೇ ಎಲ್ಲ ಒಬ್ರು ಇನ್ನೊಬ್ರಿಗೆ ಶೇರ್ ಮಾಡ್ತಾರ.
ಹ್ಮ್ ಹ್ಮ್
ಅವ್ರು ಏನಿಲ್ಲಾರ್ದ ಅವ್ರು ಅವ್ರು ನನ್ನ ಕಡೆಯಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ಲಿಕತ್ತಿಲ್ಲ, ಬಟ್ ಅವ್ರು ಅಷ್ಟು ಪ್ರೀತಿ ತೋರ್ಸಿಕತ್ತಾರ ನಮ್ಮ ಮೇಲೆ. ಹಾಪ ಈ ವಿಡಿಯೋ ಹಾಕ್ಯಾನ, ಇದನ್ನ ಶೇರ್ ಮಾಡ್ಬೇಕು ನಾನು.
ಕರೆಕ್ಟ್,
ಆ ಪ್ರಮೋಷನ್ಗೆ ಏನು ಅವ್ರೇನು ದುಡ್ಡು ತಗೋತಾರ? ಇಲ್ಲ ಇಲ್ಲ, ಅದೊಂದು ಅವ್ರು ಮಾಡುವ ಪ್ರಮೋಷನ್ ಏನದಲ್ಲ ನಮ್ಮ ಬಗ್ಗೆ, ಅದು ಹೆವಿ ಅದ ರೀ.
ನಿಜ.
ಅವ್ರು ತಮ್ಮ ತಮ್ಮ ಎಲ್ಲೋ ಬೇರೆ ದೇಶದಾಗಿರೋರ್ಗೆಲ್ಲರಿಗೂ ವಿಡಿಯೋ ಕಳಿಸ್ತಾರ, ಶೇರ್ ಮಾಡ್ತಾರ.
ಹೌದು, ಶೇರ್ ಮಾಡ್ತಾ ಇರ್ತಾರೆ.
ಏ ಇದು ನೋಡ, ಇಲ್ಲಿ ನಮ್ಮವ್ರು ನೋಡ, ಅವ್ರವ್ರ ನಡಬರ್ಕ ಇದಾಗಿರ್ತದ, ಇಲ್ಲಿ ನೋಡ ನಮ್ಮ ಕಡೆ ಹಿಂಗೆ ಒಬ್ಬ ಹುಡುಗಿದಾನ ಹಂಗ ಹಿಂಗ.
ಹೌದು.
ನಾ ಏನು ನೋಡ್ರಿ, ನಾ ಅವ್ರ ಬಗ್ಗೆ ಏನು ಹೇಳ್ಬೇಕು ನಂಗೆ ಗೊತ್ತಾಗಂಗಿಲ್ಲ, ಒಮ್ಮೆ ನಾ ಬ್ಲ್ಯಾಂಕ್ ಆಗಿಬಿಡ್ತೀನಿ ಅಷ್ಟೇ ಅವ್ರು ತೋರಿಸೋ ಪ್ರೀತಿಗೆ.
<laughs> ಸರಿ, ಹೋಗ್ಲಿ, ಒಂದ್ ಎರಡು ಲೈನ್ ಹಾಡ್ ಹಾಡಿ ನಮ್ಗೋಸ್ಕರ, ನಿಮ್ಮ ಫೇವ್ರೆಟ್ ಸಾಂಗ್ ಯಾವ್ದಾದ್ರು.
ಯಾವ್ದು ಹಾಡ ನೀವು ಹೇಳ್ರಿ, ಇಬ್ರು ಕೂಡಿ ಹಾಡೋನು ಯಾವ್ದು?
ಈಗ ನಿಮ್ಮ ಸ್ಟೈಲ್ ಯಾವ್ದಾರು ಹೇಳಿ, ಉತ್ತರ ಕರ್ನಾಟಕ ಭಾಷೆದ ಯಾವ್ದಾದ್ರು ಒಂದು ಜನಪದ ಹಾಡು.
ನಮ್ಮಲ್ಲೇ ಒಂದು ಸಾಂಗ್ ನಾವೆಲ್ಲ ದೋಸ್ತರು ಕೂಡಿ ಅವಾಗ ಅವಾಗ ಹಾಡ್ಕೋತಿರ್ತೀವಿ ಅದನ್ನ.
ಓಕೆ.
ಅದೆಲ್ಲಾರು ಎಲ್ಲಾರು ವೈಬ್ ಮಾಡ್ತಾರ ಹಾಡದಾಗ.
ಹಾ ಹಾ
ಕನ್ನಡ ಜಾನಪದ ಸಾಂಗ್ ಅದ. ಕಂಡಾಗ, ಇದು ಲಿರಿಕ್ಸ್ ಕೇಳ್ಬೇಕು ನೀವು.
ಓಕೆ.
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರ್ತೇನಂತ ಗೆಳತಿ ಮನಿಗೆ ಬಂದ, ಬೆಟ್ಟ್ಯಾಗಿದಿ ನಮ್ಮನಿಯ ಹಿತ್ತಲದಾಗ, ಹಾದಿ ಗೆಳತಿ ಅಣಕ ಮಾಡಿ ಒಲ್ಲೆನ ಬ್ಯಾಡ, ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ನಿನಗ, ಚಂದುಳ್ಳ ಚೆಲುವಿ ನಿನ ಅಂದಳೆದ. ಈ ಟೈಪ್ ಹಾಡದ್ರಿ ಅದು.
ವಾವ್, ಎಷ್ಟ್ ನೀವು ಬಹಳ ಚಂದ ಹಾಡಿದ್ರಿ ಇದನ್ನ, ಸಖತ್ತಾಗಿ ಹಾಡಿದ್ರಿ, ತುಂಬಾ ಖುಷಿ ಆಯ್ತು ನನ್ಗಂತೂ ಇವತ್ತು ನಿಮ್ಮನ್ನ ಮೀಟ್ ಮಾಡಿದ್ದು ನಿಜವಾಗ್ಲೂ ಖುಷಿ ಆಯ್ತು.
ಭಾರಿ ಅದ ಅದು, ಮಸ್ತ್ ಅದ, ಎಲ್ಲಾರು ಕೂಡಿ ವೈಬ್ ಮಾಡ್ತಿರ್ತೀವಿ ನಾವು. ಹೌದ್ರಿ. ಹಾ ಹಾ.
ಅಂಡ್ ಇಷ್ಟು ಟೈಮ್ ಮಾಡ್ಕೊಂಡು ನೀವು ಬಂದ್ರಲ್ಲ ಇಲ್ಲಿ, ಅದೇ ಸಂತೋಷ. ವಾದಿರಾಜ್ ಅವರೇ, thank you so much.
ಏ thank you ರೀ, ನನಗೆ ಇಲ್ಲಿ ಕರೆಸಿ ಇದೊಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಾರ, ಅದಕ್ಕೆ ನಿಮಗೆ ನಾ ದೊಡ್ಡ thanks ಹೇಳ್ಬೇಕು. ಇಷ್ಟೆಲ್ಲ ಕೂತು ಮಾತಾಡುವಂಥ ಅವಕಾಶ ಎಲ್ಲ ಕಡೆ ಸಿಗಂಗಿಲ್ಲ.
<laughs>
ಕೆಲವೊಂದು ಕಡೆ ಇದನ್ನ ಹೇಳ್ಕೋಬೇಕಾಗ್ತದ, ನಮಗೂ ಮಂದಿಗೂ ಗೊತ್ತಾಗ್ಬೇಕಾಗ್ತದ, ಇಲ್ಲ ಅದೊಂದೇನೋ ಇರ್ತದ. ಅದಕ್ಕೆ ಚಲೋ ಅನ್ಸಿತ್ರಿ ನಂಗೆ ಇಲ್ಲಿ ಬಂದು ನಿಮ್ಮ ಜೊತೆ ಎಲ್ಲ ಟೀಮಿಗೆ ಎಲ್ಲರಿಗೂ thank you so much.
Content create ಮಾಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಸಿನಿಮಾದಲ್ಲಿ ಕಾಣಿಸ್ಕೋಬೇಕು, ಡೈರೆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಕೂಡ ಇದೆ.
ಹಾಂ,
ಆದಷ್ಟು ಬೇಗ ನಮಗೂ ವಾದಿರಾಜ್ ಅವ್ರ ಸಿನಿಮಾನ ಅವರೇ ಡೈರೆಕ್ಟ್ ಮಾಡಿ, ಆಕ್ಟ್ ಮಾಡಿ, ನಾನು ಆಗ್ಲೇ ಹೇಳ್ದಾಗ ಎಲ್ಲಾನು ಆಲ್ ರೌಂಡರ್ ವಾದಿರಾಜ್ ಅವ್ರದ್ದು ಸಿನಿಮಾ ನೋಡ್ಬೇಕು ಅಂತ ಕಾಯ್ತಾ ಇದೀವಿ.
<laughs>
ಸೊ ನಿಮ್ಮ ಎಲ್ಲ ಆಸೆಗಳಿಗೂ ಕನಸುಗಳಿಗೂ ನಮ್ಮ ಕಡೆಯಿಂದ all the best.
yes, thank you so much, thank you, thank you, thank you.
Thank you.
ನಿಮಗೂ ಆಲ್ the very best ರೀ. ಇನ್ನ ಜಾಸ್ತಿ ಜನರನ್ನ ಕರೆಸಿ ಇಂಟರ್ವ್ಯೂ ಮಾಡಿ ಎಲೆಮರಿ ಕಾಯಿಗಳನ್ನ ಮುಂದೆ ತಗೊಂಡ್ಬರ್ರಿ ಬರ್ರಿ, ಜಾಸ್ತಿ ಜನಕ್ಕೆ ಪ್ರೋತ್ಸಾಹ ಆಗಲಿ ನಿಮ್ಮ ಚಾನಲ್.
Wow, yes, ಖಂಡಿತ ಖಂಡಿತ.
Yes yes, thank you ರೀ, thank you, thank you so much.
Thank you Vadiraj.